ಯಾರು ಏನು ಮಾಡುವರು? ನಾನೇ ರಾಜ, ನಾನೇ ಮಂತ್ರಿ. One minute, I am coming.
Hello,
Hello, ಯಾರು?
ಲೀಲಾ ಇದ್ದಾಳಾ?
Yes, speaking.
ಏಯ್ ಮೇಡಮ್ ಅವರೆಲ್ಲೋ?
ನಾನು ಮಾತಾಡ್ತಿದ್ದೀನಲ್ವಾ?
ಯಾಕೆ ಹೇಳ್ಬೇಕಾ ನಿಮ್ಮ ಮೇಡಮ್ಗೆ?
ಅಮ್ಮರೇ, ಫೋನು.
ಹಾ ಬಂದೆ. Hello, yes, Leela here. Oh, Mister Shukla. ಏ ಅದೇನಿಲ್ಲ ಬಿಡಿ. ಇಲ್ಲ ಇಲ್ಲ, ಪ್ರಿನ್ಸಿಪಲ್ ಸಾಹೇಬ್ರು ಇನ್ನೂ ಬಂದಿಲ್ಲ. ಹೌದು, ಸುದೀಪ ಪಾಸ್ ಆಗಿದ್ದಾನೆ. He's the topper, you know. ಏನು ಸ್ಯಾರಿ ಸ್ಟಾಕ್ನಲ್ಲಿ ಹೊಸ ಸ್ಟಾಕ್ ಬಂದಿದ್ಯಾ? ಆದ್ರೆ ನಾನು ಮೊನ್ನೆ ತಾನೇ ಶಾಪಿಂಗ್ ಮಾಡಿ ಬಂದಲ್ಲ. ನೀವು 100 ಮಾವಿನ ಉಪ್ಪಿನಕಾಯಿಗೆ ಎಷ್ಟು ಮಸಾಲೆ ಹಾಕ್ತೀರಿ? Just 100 gram. ಓ, ನಾನು ಎಷ್ಟು ಹಾಕಿರ್ತೀನಿ ಗೊತ್ತಾ? 125 ಗ್ರಾಮ್ಸ್. ನೀವು ಆ ಚಿಂತೆ ಎಲ್ಲ ತಗೋಬೇಡಿ, ನಮ್ಮ ಆಳ್ಗಳಿದಾರಲ್ಲ ಅವ್ರನ್ನ ಕಳ್ಸ್ಕೊಡ್ತೀನಿ.
Okay, bye. ರೀ, ಸುದೀಪನ್ ಪತ್ರ ಬಂದಿದೆ.
ಅಲ್ಲಿಡು, ಓದ್ತೀನಿ.
ಅಯ್ಯೋ, ಓದಿ ಅಂದ್ರೆ ಸುದೀಪ ಮೆರಿಟ್ ಮೇಲೆ ಪಾಸ್ ಆಗಿದ್ದಾನೆ. ನನ್ ಮಗ.
ಏನಾದ್ರೂ ಆಗಿರ್ಲಿ, ನೀನ್ ಹೋಗು, ಊರಿಗೆಲ್ಲ ಸಿಹಿ ಹಂಚು.
ಯಾಕೆ ಯಾಕೆ ಈ ತರ ಚುಚ್ಚುತ್ತಾ ಮಾತಾಡ್ತಾ ಇದ್ದೀರಿ?
ಚುಚ್ಚು ಮಾತಾಡ್ದೆ ಇನ್ನೇನ್ ಮಾಡ್ಲಿ? ತಮ್ಮಂತವ್ರ ದಯೆಯಿಂದಲೇ ತಾನೇ ನಾನು ಪ್ರಿನ್ಸಿಪಾಲ್ ಆಗಿದ್ದು.
ಅದರಿಂದ ಕೆಟ್ಟದೇನಾಯ್ತು?
ಓಹೋ, ಬಹಳ ದೊಡ್ಡ ರಾಜಸಿಂಹಾಸನ ಸಿಕ್ಬಿಟ್ಟಿದೆ ಅಲ್ವೇ? ಒಂದು ದಿನಾನು ನೆಮ್ಮದಿಯಾಗಿ ಉಸಿರಾಡೋವಾಗಿಲ್ಲ. ಪ್ರತಿದಿನಾನು ಒಂದಲ್ಲ ಒಂದ್ ಟೆನ್ಷನ್.
ಇಷ್ಟೊಂದು ಯೋಚನೆ ಮಾಡ್ತಾ ಕೂತ್ರೆ ಹೇಗ್ರಿ?
ಯೋಚನೆ ಮಾಡ್ದೆ ಇನ್ನೇನ್ ಸಾಯ್ಲೆ?
ಪ್ರಿನ್ಸಿಪಲ್ ಆಗಿ ನೀವು ಖುಷಿಯಾಗಿಲ್ವಾ?
ಖುಷಿ ಏನ್ ಖುಷಿ? ಪ್ರತಿಯೊಬ್ಬನು ನನ್ನ ಅಪ್ರಾಮಾಣಿಕ ಅವಕಾಶವಾದಿ ಅಂತ ತಿಳ್ಕೊಂಡಿದ್ದಾರೆ. ಯಾರೊಬ್ರಿಗೂ ನನ್ನ ಮೇಲೆ ವಿಶ್ವಾಸವೇ ಇಲ್ಲ.
ನೀವಿರಿ, ನಾನು ಕಾಫಿ ತರ್ತೀನಿ.
ಏನಪ್ಪ ಅರವಿಂದ, ಪ್ರಿನ್ಸಿಪಾಲ್ ಆದ್ಮೇಲೆ ಅದೇನಾಗೋಗಿದೆ ನಿನ್ಗೆ?
ನನಗೇನಾಗಿದೆ?
ಯಾವ್ದಕ್ಕೂ ಪ್ರಯೋಜನ ಬರ್ದೇನಾಗಿದೆಯಲ್ಲೋ?
ನನಗೇನಾಗಿದೆ?
ಯಾವಾಗ ನೋಡಿದ್ರು ಮುಖ ನೆಳಿ ಬಿಟ್ಕೊಂಡೆ ಕೂತಿರ್ತೀಯಲ್ಲೋ?
ಏನೂ ಇಲ್ಲ,
ಏನಾಯ್ತು ಹೇಳ?
ಏನೂ ಇಲ್ಲ.
ನನ್ಗೆ ನಿನ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಏನಾಯ್ತು ಹೇಳೋ? ಆ ಪ್ರೆಸಿಡೆಂಟ್ ಏನಾರ ಕೆಟ್ಟಾಗ ನಡ್ಕೊಂಡ?
ಅದು ಚೆನ್ನಾಗಿ ಅಭ್ಯಾಸ ಆಗೋಗಿದೆ.
ಮತ್ತೆ ಲೆಕ್ಚರರ್ಸ್ ಏನಾರ ಕೆಟ್ಟಾಗ ನಡ್ಕೊಂಡ್ರೇನೋ?
ನನ್ನ ಹತ್ರ ಮಾತು ತಾನೇ ಯಾರಾಡ್ತಾರೆ
ಮತ್ತಿನ್ನೇನಾಯ್ತು?
ಕೇಳ್ತೀಯಾ? ಆ ರಾಜ್ಕುಮಾರ ಒಂದು ಹುಡುಗಿ ಮೇಲೆ ಬಲಾತ್ಕಾರದ ಪ್ರಯತ್ನ ಮಾಡಿದ್ದಾರೆ,
ಬಲಾತ್ಕಾರ? ಯಾವ ಹುಡುಗಿ ಮೇಲೋ?
ಅನುರಾಧಾಳ ಮೇಲೆ. ನಮ್ಮ ಕಾಲೇಜಿನ ಪಾರ್ಕ್ನಲ್ಲಿ. ನಾನೊಂದು ಮರದ ಬೊಂಬೆ ತರ ಆಗ್ಬಿಟ್ಟಿದ್ದೀನಿ. ನಾನೇನಾದ್ರೂ ಪ್ರಿನ್ಸಿಪಾಲ್ ಆಗಿರ್ಲಿಲ್ಲ ಅಂದ್ರೆ ಆ ಬದ್ಮಾಶ್ಗೆ ಧೈರ್ಯ ಬರ್ತಿತ್ತಾ? ಒದ್ದು ಒದ್ದು ಬುದ್ಧಿ ಕಲಿಸ್ತಾ ಇದ್ದೆ ಅವನಿಗೆ. You don't understand the tragedy. ಅದು ಈ ಘಟನೆಯ ಏಕೈಕ ಸಾಕ್ಷಿ ನಾನು. ನಾಳೆ ನಡೆಯುವ ವಿಚಾರಣೆಯಲ್ಲಿ ನಾನೇ ಸಾಕ್ಷಿಯಾಗಿ, ಸಾಕ್ಷಿದಾರನಾಗಿ, ಕಕ್ಷಿದಾರನಾಗಿ, ನ್ಯಾಯಾಧೀಶನಾಗಿ, ಜಡ್ಜ್ ಆಗಿ ತೀರ್ಕೊಡ್ಬೇಕಾಗಿದೆ.
ಹಾಗಾದ್ರೆ ಕೇಳಿಸ್ಕೊ, ಆ ಹುಡುಗಿಗೆ ತಿಳಿ ಹೇಳು, ಈ ವಿಚಾರ ಹೊರಗಡೆ ಬಂದ್ರೆ ಅವಳಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ. ಬಾಯಿ ಮುಚ್ಕೊಂಡು ಮನೇಲಿರೋದೇ ಕೇಳು. ನಾನು ಬರ್ತೀನಿ ಕಣೋ.
ಯದು ಅಣ್ಣ ಸರಿಯಾಗಿ ಹೇಳ್ತಿದ್ದಾರೆ. ಈಗ ಬಂದಿರೋ ಕಷ್ಟನೂ ಪರಿಹಾರ ಆಗುತ್ತೆ.
Sir, sir,
Anuradha, ನೀನು ಇಷ್ಟೊತ್ತಿನಲ್ಲಿ?
sir. Yes sir.
ಆದರೆ ಇಲ್ಲಿಗೆ ಬರೋ ಅಗತ್ಯ ಏನಿತ್ತು?
ನಾನೊಂದು ವಿಷಯ ತಿಳ್ಕೋಬೇಕಾಗಿತ್ತು ಸರ್.
ಏನದು?
ನೀವು ಖಂಡಿತವಾಗಿಯೂ ರಾಜ್ಕುಮಾರನ್ ಮೇಲೆ ಆಕ್ಷನ್ ತಗೊಳ್ತೀರೋ ಇಲ್ವೋ ಅಂತ.
ಆಕ್ಷನ್ ತಗೊಳ್ಬೇಕು ಅಂತ ನೀನ್ ಬಯಸ್ತೀಯಾ?
ಹಾಗೆ ಬಯಸದೇ ಇದ್ದಿದ್ರೆ ರಿಪೋರ್ಟ್ ಯಾಕೆ ಮಾಡ್ತಿದ್ದೆ ಸರ್?
ಆದ್ರೆ ನಿಮ್ ತಂದೆ ತಾಯಿಗಳಿಗೆ ಈ ವಿಷಯ ತಿಳಿಸಿದ್ಯಾ?
ಗೊತ್ತಿದೆ ಸರ್.
ಏನ್ ಹೇಳ್ತಾರೆ?
ಸುಮ್ಮನೆ ಕೂತ್ಕೋ, ಕಾಲೇಜೆಲ್ಲ ಬಿಟ್ಬಿಡು ಅಂತಿದ್ದಾರೆ.
ಯಾಕೆ?
ಬಡವರು ಇಂಥ ಜಂಜಾಟದಲ್ಲಿ ಸಿಕ್ಕಾಕೊಳ್ಳೋದು ಸರಿಯಲ್ಲ ಅನ್ನೋದರ ಆಲೋಚನೆ.
ಪಾಪ ಹೆದರು ಬಿಟ್ಟಿದ್ದಾರೆ ಅನ್ಸುತ್ತೆ.
ಅವ್ರೆದ್ರೋದು ಸಹಜ ಅಲ್ವಾ ಸರ್? ಯೋಚನೆ ಏನಂದ್ರೆ ನಾಳೆ ಪೇಪರ್ನವ್ರಿಗೆ ವಿಷಯ ಗೊತ್ತಾಗ್ಬಿಟ್ರೆ ಅವರ ಮನಸ್ಸಿಗೆ ಇಷ್ಟ ಬಂದ ಹಾಗೆ ಮುದ್ರಿಸ್ತಾರೆ, ಜನರು ಅದ್ರ ಮಜಾ ತಗೊಳ್ತಾರೆ. ಯಾವ ತಪ್ಪು ನಡೆದಿಲ್ವೋ ಅದನ್ನ ನನ್ನ ತಲೆ ಕಟ್ಬಿಡ್ತಾರೆ ಸರ್. ನನ್ನ ತಂದೆ ತಾಯಿನೂ ಮನುಷ್ಯರಲ್ವಾ ಸರ್? ಪ್ರೆಸಿಡೆಂಟ್ರ ಜೊತೆ ಅಂತೂ ಜಗಳ ಕಿಳಿಯೋಕ್ಕಾಗಲ್ಲ. ಇಂಥ ವಿಷಯದಲ್ಲಿ ಜನರ ಕಲ್ಪನಾ ಶಕ್ತಿನೇ ಹೆಚ್ಚು ಫಲವತ್ತಾಗಿರುತ್ತೆ. ಬಲಾತ್ಕಾರದ ಪ್ರಯತ್ನ ಮುಂದುವರೆದು ಗರ್ಭಪಾತದ ತನಕ ಹೊರಟೋಗ್ಬಿಡುತ್ತೆ ಸರ್.
ಸರಿ, ನನ್ನಿಂದ ಈಗ ಏನಾಗ್ಬೇಕಾಗಿದೆ?
ಆಕ್ಷನ್ ಸರ್, ರಾಜ್ಕುಮಾರನ್ ಮೇಲೆ ಆಕ್ಷನ್.
ರಾಜ್ಕುಮಾರನ್ ಮೇಲೆ ಆಕ್ಷನ್. ಇಷ್ಟರ ಮೇಲೂ ನೀನು ಆಕ್ಷನ್ ತಗೊಬೇಕು ಅಂತ ಬಯಸ್ತೀಯಾ?
ಹೌದು ಸರ್, ನನ್ನಿಷ್ಟಕ್ಕೆ ವಿರುದ್ಧವಾಗಿ ನಾನು ಬದುಕೋಕ್ಕಾಗಲ್ವಲ್ಲ.
ಆದ್ರೆ ಒಬ್ಳೇ ಹೋರಾಡ್ತೀಯಾ?
ಯಾಕೆ ಸರ್, ನೀವು ಬೆಂಬಲ ಕೊಡೋದಿಲ್ವಾ ಸರ್?
ಬೆಂಬಲ ಕೊಡ್ತೀನಿ, ಯಾಕೆ ಕೊಡಲ್ಲ? ಖಂಡಿತವಾಗ್ಲೂ ಕೊಡ್ತೀನಿ.
ಸರ್, ಅವನು ನನ್ನ ತಂದೆಗೆ ಏನ್ ಬೆದರಿಕೆ ಹಾಕಿದಾನೆ ಗೊತ್ತಿದ್ಯಾ ಸರ್?
ಯಾರು?
ಆ ರಾಜ್ಕುಮಾರ ಮತ್ತೆ ಅವನ ಜೊತೆಗಾರರು
ಏನಂತ?
ನನ್ನ ಹಿಂದೆ ಗೂಂಡಾಗಳನ್ನ ಬಿಡೋ ಬೆದರಿಕೆ. ಯಾವುದು ರಾಜ್ಕುಮಾರನ್ ಕೈಯಲ್ಲಿ ಪೂರ್ತಿ ಮಾಡೋಕ್ಕಾಗ್ಲಿಲ್ವೋ ಅದನ್ನ ಪೂರ್ತಿ ಮಾಡೋ ಬೆದರಿಕೆ, ನನ್ನ ತಂದೆನ ಕೊಲ್ಸೋ ಬೆದರಿಕೆ ಸರ್.
ನೀವು ಪೊಲೀಸಲ್ಲಿ ರಿಪೋರ್ಟ್ ಮಾಡಬೇಕಾಗಿತ್ತು.
ಈ ವಿಷಯದಲ್ಲಿ ತುಂಬಾ ಮುಂದುವರಿಯೋದು ಬೇಡ ಅನ್ನೋದು ನನ್ನ ತಂದೆ ತಾಯಿಗಳ ಅಭಿಪ್ರಾಯ. ಇನ್ನ ರಿಪೋರ್ಟ್ ಯಾಕೆ ಮಾಡ್ಲಿ ಸರ್? ಒಂದ್ ವೇಳೆ ಮುಂದುವರಿಲೇಬೇಕು ಅಂತ ಒತ್ತಾಯ ಮಾಡೋದಾದ್ರೆ ನನ್ನನ್ನ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ.
ಇಷ್ಟರ ಮೇಲೂ ಆಕ್ಷನ್ ತಗೊಬೇಕು ಅಂತ ಬಯಸ್ತೀನಮ್ಮ. ನಾಳೆ ದಿನ ನಿಮ್ಮ ತಂದೆ ನಿನ್ನ ಮನೆಯಿಂದ ಹೊರಗೆ ಹಾಕಿದ್ರೆ ನೀನು ಎಲ್ಲಿರ್ತೀಯ?
ಅದು ಆಮೇಲಿನ ಪ್ರಶ್ನೆ ಸರ್.
ಆದ್ರೆ ಈ ಸತಿ ಮಾತ್ರ ರಾಜ್ಕುಮಾರ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನೇನು ಅವ್ನ ಇಟ್ಕೊಂಡವಳ ಅಥವಾ ಅವ್ರ ಅಪ್ಪನ ಮನೆ ಆಸ್ತಿನ?
ಆದ್ರೆ ನಿನ್ನ ಹೆಸರು ಕೆಟ್ಟೋದ್ರೆ ನಾಳೆ ದಿನ ನಿನ್ನನ್ನು ಯಾರು ಸ್ವೀಕಾರ ಮಾಡ್ತಾರೆ?
ಎಲ್ಲ ಗಂಡಸರು ಒಂದೇ ತರ ಇರೋದಿಲ್ವಲ್ಲ ಸರ್. ನನ್ನನ್ನು ಸ್ವೀಕರಿಸೋರು ಯಾರೋ ಇದ್ದೇ ಇರ್ತಾರೆ. ಅವ್ರ ಪ್ರೇಮನೇ ನಂಗೆ ಹೋರಾಡೋ ಶಕ್ತಿ ತಂದ್ಕೊಡುತ್ತೆ.
ಹಾಗಾದ್ರೆ ಅವನ್ಯಾಕೆ ಬಂದಿಲ್ಲ?
ಬರ್ಬೇಕಾಗಿತ್ತು ಸರ್, ಆದ್ರೆ ಇದ್ದಕ್ಕಿದ್ದ ಹಾಗೆ ನಗರದಿಂದ ಹೊರಗೆ ಹೋಗ್ಬೇಕಾಗಿ ಬಂತು. ಒಂದ್ ವೇಳೆ ಅವನೇನಾದ್ರೂ ಬಂದಿದ್ದಿದ್ರೆ
ಬಂದಿದ್ರೆ ಏನ್ ಮಾಡ್ತಿದ್ದ?
ಅವನು ಹೊಟ್ಟೆನ ಬಗೆದು ಕಳ್ಳಗಳನ್ನ ಆಚೆ ಹಾಕ್ಬಿಡ್ತಿದ್ದ.
ಹಾಗಾದ್ರೆ ನೀನು ಅವನ ಹೆಸರು ಯಾಕೆ ಹೇಳ್ತಾ ಇಲ್ಲ?
ಅವರ ಹೆಸರಿನ ಪ್ರಯೋಜನ ನಿಮಗಿಲ್ಲ ಬಿಡಿ ಸರ್.
ಸರಿ, ಆದ್ರೆ ಇದರಿಂದ ನಾಳೆ ದಿನ ನಿನ್ ಜೀವನದ ಮೇಲೆ ಆಗೋ ಪರಿಣಾಮಗಳ ಲೆಕ್ಕಾಚಾರನ ನೀನ್ ಹಾಕಿದ್ಯಾ?
ಹೌದು ಸರ್, ಮಾಡಿದ್ದೀನಿ. ಹಾಗೆಲ್ಲ ಪರಿಣಾಮಗಳು ಹಾಕೋ ಲೆಕ್ಕಾಚಾರದಲ್ಲಿ ನಾನು ಸಿಕ್ಕಾಕೊಳ್ಳೋದಿಲ್ಲ.
ಸರಿ, ಹಾಗಾದ್ರೆ ನಾನು ನಾಳೆ ರಾಜ್ಕುಮಾರನ ಕಾಲೇಜಿಂದ ರೆಸ್ಟಿಗೇಟ್ ಮಾಡ್ತೀನಿ.
ಆದ್ರೆ ನೀವು ಪರಿಣಾಮಗಳ ಲೆಕ್ಕಾಚಾರ ಹಾಕಿದ್ದೀರೋ ಇಲ್ವೋ ಸರ್?
ಅಂದ್ರೆ ನನ್ನ ಕೈಲಿ ಆ ರಾಜ್ಕುಮಾರನ ರೆಸ್ಟಿಗೇಟ್ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಿದ್ಯಾ? ಯಾಕೆ ಈ ಥರ ಯೋಚನೆ ಮಾಡ್ತಿದ್ಯಾ?
ಯಾಕಂದ್ರೆ ನೀವು ಮಾತಾಡೋದು ಬಹಳ, ಯಾವ ಕೆಲಸನೂ ಮಾಡೋದಿಲ್ವಲ್ಲ ಸರ್.
ಇದರ ಅರ್ಥ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ.
ಹೌದು ಸರ್, ನನಗಿದು ಸ್ವಲ್ಪ ಆಶ್ಚರ್ಯನೂ ಆಗ್ತಿದೆ.
ಯಾಕೆ?
ಯಾಕಂದ್ರೆ 3 ವರ್ಷದ ಹಿಂದೆ ನೀವು ಚಂದುಗೂ ಇದೇ ಮಾತು ಹೇಳಿದ್ರಿ. ಚಂದುಗೆ ನಿಮ್ ಮಾತೆ ವೇದವಾಕ್ಯ ಆಗೋಗಿತ್ತು. ಆದ್ರೆ ಕೊನೆಗೇನಾಯ್ತು ಸರ್?
ಇಲ್ಲ, ನಾನು ಚಂದುಗೆ ಯಾವತ್ತು ಏನು ಹೇಳಿಲ್ಲ.
ಸುಳ್ಳು ಹೇಳ್ತಿದ್ದೀರಾ ಸರ್. ನೀವು ಚಂದುಗೆ ಬೆಂಬಲ ಕೊಡ್ತೀರಿ ಅಂತ ಆಶ್ವಾಸನೆ ಕೊಟ್ಟಿದ್ರಿ. ನಿಮ್ಮ ಮಾತಿನ ಸಾಮರ್ಥ್ಯದ ಮೇಲೆ ಚಂದು ಹೋರಾಡ್ದ, ಪ್ರತಿಭಟನೆ ಮಾಡ್ದ, ಚಳವಳಿನೂ ಮಾಡ್ದ, ಹೊಡೆದಾಟನೂ ಆಯ್ತು. ಆದ್ರೆ ಏನಾಯ್ತು ಸರ್? ಚಂದುನ ಕಾಲೇಜಿಂದ ತೆಗೆದು ಹಾಕಿದ್ರು. ಆದ್ರೂ ಪ್ರತೀಕವಾಗಿ ನಿಮ್ಗೆ ಪ್ರಿನ್ಸಿಪಾಲ್ಗಿರಿ ಸಿಕ್ತು.
ಅನುರಾಧ, ಈ ರೀತಿ ಸುಳ್ಳಾರೋಪ ಮಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವೇ? ಪ್ರೆಸಿಡೆಂಟ್ ಅಂತೂ ಚಂದು ಮೇಲೆ ಕೇಸ್ ಹಾಕಿ ಅವನ ಜೈಲಿಗೆ ಕಳಿಸ್ಬೇಕು ಅಂತಿದ್ರು. ಆದ್ರೆ ನಾನು ಅದನ್ನ ತಪ್ಪಿಸಿದ್ದೀನಿ.
ನೀವು ಸಮಯಕ್ಕೆ ತಕ್ಕ ಹಾಗೆ ಬದಲಾಗ್ಬಿಡ್ತೀರಾ ಸರ್. ಈ ವಿಷಯ ಪ್ರತಿಯೊಬ್ಬ ಹುಡುಗನ್ಗೂ ಗೊತ್ತಿರೋದೆ.
ಅನುರಾಧ,
ನಿಮ್ಮ ಮೇಲೆ ನಂಬಿಕೆ ಇಡಬೇಕು ಅಂತ ನನಗೂ ಇಷ್ಟ ಸರ್. ಆದ್ರೆ ಮನಸ್ಸು ಬಹಳ ಎದುರುತ್ತೆ. ಒಂದು ವೇಳೆ ನೀವೇನಾದ್ರೂ ಬದಲಾಗ್ಬಿಟ್ರೆ ನಾನು ಎತ್ಲಾಗೋ ಇಲ್ದವಳಂಗ್ ಆಗ್ಬಿಡ್ತೀನಿ. ನನ್ನ ವಿರೋಧ ಅಡಕೆ ಸಮ ಆಗೋಗ್ಬಿಡುತ್ತೆ. ಮತ್ತೆ ರಾಜ್ಕುಮಾರನ ಸಿಕ್ಕಾಕ್ಸೋಕೆ ನಾನೇ ಏನು ಒಳಸಂಚು ಮಾಡ್ತಿದ್ದೀನಿ ಅಂತ ಜನ ನನ್ನನ್ನು ತಪ್ಪು ತಿಳ್ಕೊತಾರೆ ಸರ್.
ನೋಡು ಅನುರಾಧ, ನೀನು ಬರೋ ಕಷ್ಟಗಳನ್ನೆಲ್ಲ ತಲೆ ಮೇಲೆ ಹೇಳ್ಕೊಂಡು ಹೋರಾಡೋಕೆ ತಯಾರಿದ್ಯಾ ಅಂತ ನನಗೆ ಗೊತ್ತಾಯ್ತು. ಇಷ್ಟ್ರ ಮೇಲೆ ನಾನು ಯಾಕೆ ಹಿಂದೆಟ್ಟಾಕ್ಲಿ? ನೀನು ನಿಶ್ಚಿಂತೆಯಿಂದ ಇರೋ ಅನುರಾಧ, ನಿನ್ನ ಹೋರಾಟನೇ ನನ್ನ ಹೋರಾಟ.
Thank you sir, thank you so much.
Hello, Arvind speaking. Yes sir. ಇಲ್ಲ ಸರ್, ನಾನು ಚೆನ್ನಾಗಿ ಯೋಚನೆ ಮಾಡೋ ತೀರ್ಮಾನಕ್ಕೆ ಬಂದಿದ್ದೀನಿ. ನಾನು ನಾಳೆ ರಾಜ್ಕುಮಾರನ ಕಾಲೇಜಿಂದ ರಸ್ಟಿಗೇಟ್ ಮಾಡ್ತಾ ಇದ್ದೀನಿ. ಏನು, ಅನುರಾಧಳ ತಂದೆ ನಿಮ್ಮನೆಗೆ ಬಂದಿದ್ದಾರ? ಅವ್ರಿಗೆ ಅನುರಾಧ ರಿಪೋರ್ಟ್ ಮಾಡೋದು ಇಷ್ಟ ಇಲ್ವಾ? ಏನಂದ್ರಿ? ರಿಪೋರ್ಟನ್ನ ಅನುರಾಧಳ ಮುಂದೆನೆ ಹರಿದಾಕ್ಬೇಕಾ? ನೋ ಸರ್, ನೋ. ಇಲ್ಲ ಸರ್, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗುತ್ತೆ. Yes sir.
ಯಾಕೆ ಸರ್ ಗಾಬರಿ ಆಗಿದ್ದೀರಾ? ಏನ್ ಹೇಳ್ತಾರೆ ಪ್ರೆಸಿಡೆಂಟ್ ಸಾಹೇಬ್ರು?
ಅನುರಾಧ, ನಿಮ್ಮ ತಂದೆಯವ್ರ ಮಾತನ್ನ ಗಮನದಲ್ಲಿಟ್ಕೊಂಡು ಮಾತಾಡೋದಾದ್ರೆ ನಾನು ನಿನಗೆ ಬೆಂಬಲ ಕೊಡೋಕ್ಕಾಗಲ್ಲಮ್ಮ.
ಆದ್ರೆ ಫೋನ್ ಬರೋಕ್ಕಿಂತ ಮುಂಚೆ ತಾವು ಸರಿ ಬಿಡಿ ಸರ್, ನಿಮ್ಮ ಕೆಲಸ ದೃಷ್ಟಿಯಲ್ಲಿ ಇಟ್ಕೊಂಡು ನನಗೆ ಬೆಂಬಲ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಸರ್.
ಅನುರಾಧ
ಚಂದು ನಿಮ್ ಬಗ್ಗೆ ಸರಿಯಾಗಿ ಹೇಳ್ತಿದ್ದ ಸರ್.
ಏನ್ ಹೇಳ್ತಿದ್ದ?
ನೀವು ದೊಡ್ಡ ದೊಡ್ಡ ಅರ್ಥವಿಲ್ಲದ ಮಾತಾಡೋ ನಪುಂಸಕ ಬುದ್ಧಿಜೀವಿ ಅಂತಿದ್ದ. ನನ್ನ ಭ್ರಮೆಗಳೆಲ್ಲ ನಾಶವಾಗೋದ್ವು ಸರ್. ನನ್ನನ್ನು ಎತ್ಲಾಗೋ ಇಲ್ದವಳಂಗ್ ಮಾಡ್ಬಿಟ್ರಿ. ನಾಳೆ ಬಹುಶಃ ನಿಮಗೆ ಯಾವ ಚಿಂತೆನೂ ಇರೋದೇ ಇಲ್ಲ. ಬಹುಶಃ ನಿಮಗ್ ನಾಳೆ ಯಾವ ಪ್ರಶ್ನೆನೂ ಹೇಳೋದೇ ಇಲ್ಲ ಸರ್.
ಅನುರಾಧ, ಅನುರಾಧ!
ಅಯ್ಯೋ, ಯಾಕ್ರಿ ಹಾಗೆ ಕಿರ್ಚ್ಕೋತಾ ಇದ್ದೀರಿ?
ನನಗೆ ಯಾಕೆ ಕಿರ್ಸ್ಲಿ? ಕಿರ್ಚೋ ಅಂತ ನನಗೇನಾಗಿದೆ? ನನಗೇನಾಗೋಕ್ ಸಾಧ್ಯ? ನನ್ನ ಚರ್ಮ ಈಗ ಗೇಂಡಾಮೃಗ ಚರ್ಮ ತರ ಆಗ್ಬಿಟ್ಟಿದೆ. ಹಾಳು ಮನೆ, ಇಟ್ಟಿಗೆ, ಮರಳು ಎಲ್ಲ ತಲೆ ಮೇಲೆ ಬೀಳ್ತಾ ಇದೆ ಅಂತ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಅನ್ನ ತಿಂತಾ ಕೂತಿದ್ದೀನಿ. ಕೇಳ್ತೀಯಾ ಕೇಳ್ತೀಯಾ ಪ್ರೆಸಿಡೆಂಟ್ ಸುಳ್ಳ ಮಗ ಏನ್ ಹೇಳ್ದ ಅಂತ? ಫೋನ್ ಮಾಡಿ ಹೇಳ್ತಾನೆ, ಮಿಸ್ಟರ್ ಅರವಿಂದ್, ನಿಮ್ ಮೇಲೆ 15,000 ರೂಪಾಯಿಗಳ ಗುಳುಂ ಮಾಡಿರೋ ಆರೋಪ ಇದೆ ಕಣ್ರಿ ಅಂತ.
ಗುಳುಂ ಮಾಡಿದ್ದು?
ಹೌದು, ಆ ನೀಚ ಮನುಷ್ಯ ಅಂಗಡಿಗಳ ತರ 20ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನ ತೆಗೆದಿದ್ದಾನೆ. ಸಾಲದಕ್ಕೆ ಲೇವಾದೇವಿ ವ್ಯವಹಾರ ಮಾಡ್ತಾನೆ. ಗ್ರಾಂಟ್ ಬಂದ ಹಣವನ್ನೆಲ್ಲ ತಗೊಂಡು ಹೋಗಿ ಹೂಡಿಕೆ ಮಾಡಿ ಅದರಿಂದ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾನೆ. ಈ ದಂಧೆ ಅದೆಷ್ಟೋ ವರ್ಷಗಳಿಂದ ನಡೀತಾ ಬರ್ತಾ ಇತ್ತು. ಯಾವಾಗ್ಲೂ ಏನೂ ಆಗಿರ್ಲಿಲ್ಲ. ಆದ್ರೆ ಅನುರಾಧ ಘಟನೆ ನಡೀತಲ್ಲ, ನಾನು ಅವಳಿಗೆ ಬೆಂಬಲ ಕೊಡ್ತೀನಿ ಅನ್ನೋದು ಗೊತ್ತಾಯ್ತಲ್ಲ, ಈಗ ಅದನ್ನೆಲ್ಲ ನನ್ನ ತಲೆಗೆ ಕಟ್ಟಿದ್ದಾನೆ.
ಇಷ್ಟೊಂದು ನೀಚತನ!
ಏನು ಮಾಡ್ಲಿಲ್ಲ, ಮೋರಿಗೆ ಬಿದ್ಮೇಲೆ ಕೆಟ್ಟ ವಾಸನೆ ತಪ್ಪಿಸ್ಕೊಳ್ಳೋದಕ್ಕಾಗುತ್ತಾ? ನಾಳೆ ದಿನ ನಾನು ಪೊಲೀಸ್ ಕಸ್ಟಡಿಗೆ ಹೋಗಿ ಅನುರಾಧ ತಪ್ಪಲ್ಲ, ಅವಳು ನಿರಪರಾಧಿ ಅಂತ ಕೂಗಿ ಕೂಗಿ ಹೇಳಿದ್ರು. ನನ್ನ ಮಾತನ್ನ ಯಾರು ನಂಬಲ್ಲ.
ಈಗ ಆ ಹುಡುಗಿ ಗತಿ ಏನ್ರಿ?
ನ್ಯಾಯಾಲಯನೇ ಕೈ ಕೊಟ್ಟ ಮೇಲೆ ಅವಳ ಗತಿ. Hello, Arvind speaking. ಏನು ಆಕ್ಸಿಡೆಂಟಾ? ನಮ್ಮ ಕಾಲೇಜ್ ಹುಡುಗಿನ ಟ್ರಕ್ಕಿನ ಕೆಳಗೆ ಸಿಕ್ಕಿ ಸತ್ತೋದ್ಲ? ಅವಳ ಹೆಸರೇನಂದ್ರಿ? ಏನು? ಅನುರಾಧನ?
ಏನು ಅನುರಾಧನ?
ಹೌದು, ಸತ್ತೋದ್ಲು. ನನ್ನ ಹೇಳಿತನೇ ಅವಳನ್ನ ಸಾಯಿಸ್ಬಿಡ್ತು ಲೀಲಾ, ಸಾಯಿಸ್ಬಿಡ್ತು. ಅವಳ ಬೆಂಬಲಕ್ಕೆ ಯಾರು ನಿಲ್ಲಿಲ್ಲ, ಅವಳು ನ್ಯಾಯ ಖರೀದಿಯಾಗ್ಲಿಲ್ಲ, ಅವಳು ಹೋಗ್ತಾ ಸುಮ್ಮನೆ ಹೋಗ್ಲಿಲ್ಲ ಲೀಲಾ. ನನ್ನ ಮುಖದ ಮೇಲೆ ಉಗುಳು ಹೋದ್. ಇಲ್ಲ, ನಾನು ಕೊಲೆ ಮಾಡಿಲ್ಲ. ಇಲ್ಲ, ಇಲ್ಲ, ನಾನು ಕೊಲೆ ಮಾಡಿಲ್ಲ. ಇಲ್ಲ, ನಾನು ಕೊಲೆ ಮಾಡಿಲ್ಲ. ಇಲ್ಲ, ನಾನು ಕೊಲೆ ಮಾಡಿಲ್ಲ. ಇಲ್ಲ, ಇಲ್ಲ, ನಾನು ಕೊಲೆ ಮಾಡಲಿಲ್ಲ. ನಾನು ಕೊಲೆ ಮಾಡಲಿಲ್ಲ. ಅಯ್ಯೋ,
ರಾಜೀನಾಮೆ ಬರಿತಾ ಇದ್ದೀಯಾ?
ರಾಜೀನಾಮೆ ಬರೀತಾ ಇದೀಯಾ?
ನೀನು ಮತ್ತೆ ಬಂದ್ಬಿಟ್ಯಾ?
ನಾನೆಲ್ಲಿಗೆ ಹೋಗಿದ್ದೆ? ರಾಜೀನಾಮೆ ಯಾಕೆ ಬರೀತಾ ಇದೀಯಾ?
ನಿನ್ನ ಮಾತಿನ ಅರ್ಥ
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು.
ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಕೇಳ್ತೀಯ? ನೀನೇ ಹೇಳು, ಇಂಥ ಮನಸ್ಥಿತಿನಲ್ಲಿ ಯಾರಾದ್ರೂ ಕೆಲಸ ಮಾಡೋದಕ್ಕೆ ಸಾಧ್ಯನಾ?
ಹಾಗಾದ್ರೆ ಏನ್ ಮಾಡ್ತೀಯಾ?
ಇನ್ನೂ ಯೋಚನೆ ಮಾಡಿಲ್ಲ.
ಕೆಲಸ ಬಿಟ್ಟು ಬೇರೆ ಏನೋ ತಾನೇ ಮಾಡೋದಕ್ಕೆ ಸಾಧ್ಯ?
ನೀನೇ ಮಾತಾಡ್ತಿದ್ಯಾ?
ಹೌದು, ನಾನೇ. ನಾನ್ ನಿನ್ ಜಾಗದಲ್ಲಿ ಇದ್ದಿದ್ರೆ ನಾನು ಖಂಡಿತ ರಾಜೀನಾಮೆ ಬರಿತಾ ಇದ್ದೆ. ಆದ್ರೆ ಸ್ವಲ್ಪ ಸಮಯದ ನಂತರ ಆರ್ಗಸಿತಾ ಇದ್ದೆ.
ಆದ್ರೆ ಒಂದು ನಿರಪರಾಧಿ ಹುಡುಗಿಯ ಕೊಲೆ ಆರೋಪ ನನ್ನ ತಲೆ ಮೇಲಿದೆ. ಇದೆಲ್ಲ ತಿಳಿದು ಈ ತರ ಮಾತಾಡ್ತಾ ಇದೀಯಾ?
ಆ ಹುಡುಗಿಯ ಆತ್ಮಹತ್ಯೆಗೆ ಪೂರ್ತಿ ಜವಾಬ್ದಾರ ನೀನಲ್ಲ.
ಹಾಗಾದ್ರೆ ಯಾರು?
ಮೂರು ಜನ. ಪ್ರೆಸಿಡೆಂಟು, ಹುಡುಗಿ ತಂದೆ, ಮತ್ತೆ ನೀನು.
ಆದ್ರೆ ಮೋಸ ಮಾಡಿದ್ದು, ಕೈ ಕೊಟ್ಟಿದ್ದು ನಾನೇ ತಾನೇ?
ಅದ್ರಿಂದ ಏನಾಗುತ್ತೆ? ಪ್ರೆಸಿಡೆಂಟ್ ನಿನಗೆ ಪೊಲೀಸ್ ಧಮಕಿ ಹಾಕದೆ ಹೋಗಿದ್ದಾರೆ.
ಅನುರಾಧಳ ಅಪ್ಪ ತನ್ನ ವಿರೋಧವನ್ನು ಕೇವಲ 5,000 ರೂಪಾಯಿಗೆ ಮಾರ್ಕೊಂಡ್ಬಿಟ್ಟ.
ಹುಡುಗಿಯನ್ನು ರಾತ್ರೋರಾತ್ರಿ ಬೇರೆ ಊರಿಗೆ ಕಳಿಸಿಬಿಡೋ ಹಂಚಿಕೆ ಹಾಕಿದ್ದರು.
ಪ್ರೆಸಿಡೆಂಟ್ರು ಎಲ್ಲ ಏರ್ಪಾಡು ಮಾಡಿದ್ರು.
ನೀನು ಸುಮ್ಮನೆ ತಲೆ ಕೆಡ್ಸ್ಕೊಂತಿದ್ಯಾ?
ಆದ್ರೆ ನನ್ನ ಆತ್ಮ
ಆತ್ಮ ಆತ್ಮ ಹೇಗಿರುತ್ತೆ? ಶರೀರ ಮಾತ್ರ ಸತ್ಯ.
ಇಲ್ಲ ಇಲ್ಲ, ನಾನು ಅವಳಿಗೆ ಮೋಸ ಮಾಡಿದ್ದೀನಿ. ನನ್ನಿಂದಲೇ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು. ಈ ಪಾಪಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ಬಿಡು. ಈ ಪಾಪಕ್ಕೆ ನನಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ಬಿಡು.
ಪ್ರಾಯಶ್ಚಿತ್ತಾನೆ ಮಾಡ್ಕೊಳ್ಳೋದಾದ್ರೆ ನೀನು, ಆದ್ರೆ ಅದರ ಅಗತ್ಯ ಈಗಿಲ್ಲ. ಹೆಣ್ಣಿಗೆ ಅಪಮಾನ ಹೊಸದೇನಲ್ಲ, ಅದಂತೂ ಕಾಲಾನುಕಾಲಗಳಿಂದ ನಡೆದುಕೊಂಡೇ ಬಂದಿದೆ.
ಕೇಳು, ನಿನ್ನ ದ್ರೋಣಾಚಾರ್ಯ ಕೌರವರ ದಾಸ್ಯವನ್ನು ಬಿಟ್ಟು ಹೊರಟು ಹೋದನೆ, ಕತ್ತಿಯನ್ನು ಕೈಗೆತ್ತಿಕೊಂಡನೆ. ನೀನು ಯಾಕೆ ನನ್ನ ನಾಟಕವನ್ನು ಜ್ಞಾಪಿಸ್ಕೋಬಾರ್ದು?
ಅಲ್ಲಿ ದ್ರೌಪದಿಗೆ ಸಾರ್ವಜನಿಕವಾಗಿ ಅಪಮಾನ ಆಗ್ತಾ ಇತ್ತು. ನಿನ್ನ ದ್ರೋಣಾಚಾರ್ಯನು ಅಲ್ಲೇ ನಿಂತಿದ್ದ. ಏನ್ ಮಾಡ್ದ ಹೇಳು, ಏನ್ ಮಾಡ್ದ?
ಸಭೆಯಲ್ಲಿ ಹಿರಿಯರೆಲ್ಲ ಕೂತಿದ್ದೀರಿ.
ನನ್ನ ನಾಟಕ ನೆನ್ಪಿಸ್ಕೋ. ನೀನು ಕೂಡ ದ್ರೋಣಾಚಾರ್ಯನೇ. ನೀನು ಇನ್ನೊಬ್ಬ ದ್ರೋಣಾಚಾರ್ಯ. ನೀನು ಇನ್ನೊಬ್ಬ ದ್ರೋಣಾಚಾರ್ಯ.
ಇಲ್ಲ, ನಾನು ದ್ರೋಣಾಚಾರ್ಯ ಅಲ್ಲ. ನಾನು ದ್ರೋಣಾಚಾರ್ಯ ಅಲ್ಲ. ನಾನು ದ್ರೋಣಾಚಾರ್ಯ ಅಲ್ಲ.
ನೀನು ಇನ್ನೊಬ್ಬ ದ್ರೋಣಾಚಾರ್ಯ.
ಇಲ್ಲ, ನಾನು ದ್ರೋಣಾಚಾರ್ಯ ಅಲ್ಲ. ದ್ರೌಪದಿ, ಅನುರಾಧ, ಚಂದು, ಏಕಲವ್ಯ. ದ್ರೌಪದಿ, ಅನುರಾಧ, ಚಂದು, ಏಕಲವ್ಯ. ದ್ರೌಪದಿ, ಅನುರಾಧ, ಚಂದು, ಏಕಲವ್ಯ. ನಾನು ದ್ರೋಣಾಚಾರ್ಯ ಅಲ್ಲ.
ಆಂಜನೇಯ ಗುಲ್ಬರ್ಗ,
ದಿನೇಶ್ ಗೋಕರ್ಣ,
ಪವನ್ ಕುಮಾರ್ ಜಮಖಂಡಿ,
ಧನುಷ್ Bangalore, ರೋಹಿತ್ ಬೆಂಗಳೂರು,
ಪೂರ್ಣಶ್ರೀ ಬೆಂಗಳೂರು,
ತೇಜಸ್ ಯಲಹಂಕ, ವಿದ್ಯುತ್ ಬೆಂಗಳೂರು,
ಸಿಂಧು ಬೆಂಗಳೂರು, ವೈಷ್ಣವಿ ಬೆಳಗಾವಿ,
ನಿಖಿತ್ ಚಿಕ್ಕಮಗಳೂರು,
ರಂಜಿತ್ ಬೀದರ್, RCB Dhananjaya Shivamogga.
Jeevan Ashok Pandavapura.
Prasheel, Bengaluru.